ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಅಂಬೇಡ್ಕರ್ ಸೇನೆ ರಾಜ್ಯ ಸಮಿತಿ ಮತ್ತು ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ರ 68ನೇ ಪರಿನಿಬ್ಬಾಣ ದಿನದ ಅಂಗವಾಗಿ ವಿಚಾರ ಸಂಕಿರಣ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ನಗರದ ಜೆಎಲ್ಬಿ ರಸ್ತೆಯಲ್ಲಿರುವ ರೋಟರಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಟಿ ನರಸೀಪುರದ ನಳಂದ ಬುದ್ಧವಿಹಾರದ ಪೂಜ್ಯ ಬೋಧಿರತ್ನ ಬಂತೇರವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಗೇಂದ್ರ ಬಸವಟ್ಟಿಗೆ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ಎಪಿಎಂಸಿಯ ಮಾಜಿ ಉಪಾಧ್ಯಕ್ಷರಾದ ಜೆ ಚಿಕ್ಕಜವರಪ್ಪ, ರವಿಕುಮಾರ್ ಹೂವಿನಕೊಳ, ನಂದೀಶ್ ಬಸವಟ್ಟಿಗೆ, ಅಭಿಲಾಷ್ ಎಂಸಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ರೌಂಡಾಗಿ ಕೂತ್ಕೊಂಡು ಒಂದು ಕಾರ್ಯಾಗಾರನು ಕೂಡ ಮಾಡೋಣ. ಸಾಕಷ್ಟು ಜನರನ್ನ ಕರ್ಕೊ ಬನ್ನಿ. ವಿಷಯ ಇಷ್ಟೇ, ಎಲ್ಲ ನಮ್ಮ ಏನು ಶೋಷಿತ ಸಮುದಾಯಗಳು ಅಂತ ಏನು ಕರೆಯಲ್ಪಟ್ಟಿದೆ, ಅವರೆಲ್ಲರಿಗೂ ಜ್ಞಾನ ಮುಟ್ಟಬೇಕು. ಆ ಮೂಲಕ ರಾಜಕೀಯ ಸಮಾನತೆ ಏನಿದೆ ಅದನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕಕ್ಕೂ ಕೂಡ ಸಮಾನತೆ ತರಲಿಕ್ಕೆ ನಾವೆಲ್ಲರೂ ಶ್ರಮಿಸಬೇಕು ಅನ್ನೋ ಒಂದು ಮನವಿಯನ್ನ ಮಾಡ್ತಾ, ನನ್ನನ್ನ ಕರೆದು ಇಷ್ಟೊತ್ತು ಅವಕಾಶ ಕೊಟ್ಟು ಮಾತನಾಡಲಿಕ್ಕೆ, ತಮ್ಮೆಲ್ಲರ ಜೊತೆ ಬೆರೀಲಿಕ್ಕೆ, ಮುಖ್ಯವಾಗಿ ಮತ್ತೆ ಬಾಬಾ ಸಾಹೇಬ್ರ ಪರಿನಿರ್ವಾಣ ದಿನದಂದು ಬಾಬಾ ಸಾಹೇಬ್ರ ಸೇವೆಯನ್ನ ಮಾಡಲಿಕ್ಕೆ, ಒಂದು ಅಳಿಲು ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಂಬೇಡ್ಕರ್ ಸೇನೆಯ ಸಮಸ್ತ ಕಾರ್ಯಕರ್ತರಿಗೂ ಮತ್ತೆ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರಿಗೂ ನಾನು ಭೀಮ ವಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಮೈಸೂರು ಜಿಲ್ಲಾ ಸಮಿತಿಯ ವತಿಯಿಂದ ಈ ದಿವಸ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನದ ಅಂಗವಾಗಿ ವಿಚಾರ ಸಂಕಿರಣ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸುದೀರ್ಘವಾಗಿ ಮಾತನಾಡಿದಂಥ ಪೂಜ್ಯ ಬೋಧಿರತ್ನ ಬಂತೆ ಗುರುಗಳೇ ಹಾಗೂ ಈಗ ತಾನೇ ಮಾತನಾಡಿದಂಥ ನಮ್ಮ ಹಿರಿಯ ಹೋರಾಟಗಾರರು, ಇಡೀ ಮೈಸೂರು ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆಯ ಚಿಕ್ಕಜವರಪ್ಪ ಅಂತ ಗುರುಸ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಮೈಸೂರಿನ APMC ಉಪಾಧ್ಯಕ್ಷರಾದಂಥ ಚಿಕ್ಕಜೋರಪ್ಪ ಅಣ್ಣವರೇ, ಜನಾಂಗ ಏನು ಪರಿಶಿಷ್ಟ ಜಾತಿ ಅಸ್ಪೃಶ್ಯತ ಜನಾಂಗ ಅಭಿವೃದ್ಧಿ ಆರ್ಥಿಕವಾಗಿ ಮುಂದೆ ಬರಬೇಕು ಅಂತಂದ್ರೆ ಮದ್ಯಪಾನದಿಂದ ದೂರ ಇರಬೇಕು ಅಂತಂತ ನಮ್ಮೆಲ್ಲ ಹಿರಿಯರು ಸಲಹೆಯನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಮದ್ಯಪಾನ ಮಾರಾಟಗಳು ನಡೀತಾ ಇದೆ. ಅದನ್ನ ನಾವೆಲ್ಲರೂ ಕೂಡ ಮದ್ಯಪಾನಗಳನ್ನ ಎಲ್ಲ ಹಳ್ಳಿಗಳಲ್ಲೂ ಮಾರಾಟ ಮಾಡೋದನ್ನ ತಡೆಯೋ ನಿಟ್ಟಿನಲ್ಲಿ ನಾವು ಸಂಘಟನೆಗಳು, ನಮ್ಮ ಹಿರಿಯ ವಿದ್ಯಾರ್ಥಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವೆಲ್ಲರೂ ಕೂಡ ಮಾರಾಟವನ್ನ ನಿಷೇಧ ಮಾಡೋ ನಿಟ್ಟಿನಲ್ಲಿ ನಾವು ಮೊದಲನೇದಾಗಿ ನಮ್ಮ ನಮ್ಮ ಹಳ್ಳಿಗಳಲ್ಲಿ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇವತ್ತಿದೆ. ಅಣ್ಣವ್ರು ಹೇಳ್ದಂಗೆ ಸಂಘಟನೆಗಳು ವಿವಿಧವಾಗಿ ಆಗ್ಬಿಟ್ಟು ಒಬ್ಬರು ಮಾಡೋ ಚಳವಳಿಗೆ ಇನ್ನೊಬ್ಬರು ಬರೋದು, ಇನ್ನೊಬ್ಬರು ಚಳವಳಿಗೆ ಇನ್ನೊಬ್ಬರು ಬರದೇ ಇರ್ತಕ್ಕಂಥದ್ದು ಇದು ನಡೆದು ಬಂದ್ಬಿಟ್ಟಿದೆ. ನಾವು ಕೂಡ ಇವತ್ತೇನು ಕರ್ನಾಟಕ ಅಂಬೇಡ್ಕರ್ ಸೇನೆ ಮೈಸೂರು ಜಿಲ್ಲೆನಲ್ಲಿ ಇದೆ, ನಾವೆಲ್ಲರೂ ಕೂಡ ಇವತ್ತು ನಾವು ಚಿಕ್ಕಜಾಪುರಪ್ಪಣ್ಣವ್ರ ಹತ್ರ ಮಾತು ಕೊಡ್ತಾ ಇದ್ದೇವೆ. ಎಲ್ಲೇ ಚಳವಳಿ ಆಡಿದ್ರು ಕೂಡ ಪತ್ರಿಕೆ ಆಗ್ಬೋದು, ಮಾಧ್ಯಮ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಎಲ್ಲೇ ಕೂಡ ನಮಗೆ ಆ ಒಂದು ವಿಚಾರ ಗೊತ್ತಾಯ್ತು ಅಂದ್ರೆ ನಾವು ವಾಲಂಟಿಯರ್ ಆಗಿ ನಾವು ಅಲ್ಲಿ ಭಾಗವಹಿಸ್ತೇವೆ. ಜೊತೆಲಿ ನಮ್ಮ ಕೈಲಿ ಯಾರಾಗುತ್ತೆ ಆ ಜನ ನಾವು ಕರ್ಕೊಬಂದು ಆ ಚಳವಳಿನಲ್ಲಿ ಮುನ್ನಡೆಸುವಂತ ಕೆಲಸವನ್ನ ನಾವು ಮಾಡ್ತೇವೆ.
ನನ್ನ ಜನ ಬದಲಾಗಬೇಕು, ನನ್ನ ಜನ ಬಹಳ ಉನ್ನತವಾದ ಆಲೋಚನೆಯನ್ನ ಹೊಂದಬೇಕು, ನನ್ನ ಜನರ ಜೀವನ ಸುಧಾರಣೆ ಆಗ್ಬೇಕು. ಕುಡಿತದಿಂದ ದೂರ ಆಗೋದ್ರಿಂದ ಸುಧಾರಣೆ ಆಗತ್ತಿಲ್ವೋ? ಒಂದೇ ಒಂದು ಪಾಯಿಂಟ್ ಪ್ರೋಗ್ರಾಮ್. ಅಂಬೇಡ್ಕರ್ ಸೇನೆ ಆ ಊರ್ಲಿದೆ ಅಂತಂದ್ರೆ ಆ ಊರ್ಲಿ ಎಂಡ ಸಾರಾಯಿ ಸೇಂದಿ ಮಾರಂಗಿಲ್ಲ, ಮಾಡ್ಲಿಕ್ಕಾಗತ್ತಾ? ಬಿಜಾಪುರದ ಒಂದು 25-30 ಊರಲ್ಲಿ ನಿಲ್ಸಿದ್ವಿ. ಯಾವ ಊರಲ್ಲಿ ಜೈವಿನ ದಳ ಇದೆಯೋ, ಯಾವ ಊರು ಜೈವಿನ ದಳದ ಪದಾಧಿಕಾರಿಗಳಿದ್ದಾರೋ ಆ ಊರಲ್ಲಿ ಸೇಂದಿ ಸಾರಾಯಿ ಮಾರಾಟ ಮಾಡಂಗಿಲ್ಲ. ಇದು ಒಂದನ್ನ ನಾವು ಒಂದು ಪ್ರಯತ್ನ ಮಾಡದ್ದೇ ಆದ್ರೆ, ಈಗ ನಮ್ಮ ಆಲೋಚನೆಗಳಲ್ಲಿ ಏನಾಗಿದೆ ಅಂದ್ರೆ, ಡಿಸೆಂಬರ್ 6 ಬಂದು ಇವತ್ತು ಡಿಸೆಂಬರ್ 6ರಿಂದ 29ನೇ ತಾರೀಕು 23 ದಿನ ಬಾಬಾ ಸಾಹೇಬರ ಪರಿನಿಬ್ಬಾಣ ಆಗಿದೆ. ಇನ್ನೂ ಸಂಕಲ್ಪ ದಿನದ ಬಗ್ಗೆ ನಾವು ವಿಚಾರ ಸಂಕಿರಣವನ್ನ ಮಾಡ್ತಾ ಇದ್ದೀವಿ. ಆಕ್ಚುಲಿ ಡಿಸೆಂಬರ್ 6 ನಮ್ಮೆಲ್ಲರ ಸಂಕಲ್ಪ ದಿನ, ಉದ್ಧಾರಕರ್ತ, ನಮ್ಮೆಲ್ಲರ ಉದ್ಧಾರಕರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನ ಅಗಲದಂತ ದಿನ. ಅವರ ಒಂದು ಚಿತಾಭಸ್ಮ ಇದ್ರ ಮುಂದ್ಗಡೆ ನಿಂತ್ಕೊಂಡು, ಚಿತೆ ಮುಂದ್ಗಡೆ ನಿಂತ್ಕೊಂಡು ಲಕ್ಷಾಂತರ ಜನ ಅದನ್ನ ರತ್ತೋರು ಬರೀತಾರೆ. ಈ ಕಡೆ ದಾದರ್ನಲ್ಲಿ ಬಾಬಾ ಸಾಹೇಬರ ಚಿತೆಗೆ ಬೆಂಕಿಯನ್ನು ಇಟ್ಟದ ಸಂದರ್ಭದಲ್ಲಿ ಆನಂದ ಕೌಶಲ್ಯನವರು ನಮೋ ತಸ್ಸ ಹೇಳಿ ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾ ಇದ್ರೆ, ಆ ಬುದ್ಧಂ ಶರಣಂ ಗಚ್ಚಾಮಿ ಜೊತೆಗೆ ಆ ಜನರ ಕಣ್ಣಲ್ಲಿ ನೀರು ಬಂದಿತ್ತಲ್ಲ, ಆ ಜನರ ಕಣ್ಣಿನ ನೀರು ಜೊತೆಗೆ ಸಮುದ್ರದ ಅಲೆಗಳು, ಆ ಎರಡು ನೋಡಿದ್ರೆ ಸಮುದ್ರನು ಬಾಬಾ ಸಾಹೇಬರ ಬೋಧಿಸತ್ವರ ಸಾವನ್ನ ನೆನೆದು ಅಳೋ ರೀತಿಯಲ್ಲಿ ನನಗೆ ಭಾಷೆ ಆಯ್ತು ಅವಾಗ.